ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುವುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲ್ಲುವುದಯ್ಯ ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖನಿಗೆ, ಗುರುವಚನ ಪರಾಮುಖನಿಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ತನುವ ಗುರುವಿಂಗಿತ್ತು ಗುರುವಾದನಯ್ಯ ಬಸವಣ್ಣನು, ಮನವ ಲಿಂಗಕ್ಕಿತ್ತು ಲಿಂಗವಾದನಯ್ಯ ಬಸವಣ್ಣನು, ಧನವ ಜಂಗಮಕ್ಕಿತ್ತು ಜಂಗಮವಾದನಯ್ಯ ಬಸವಣ್ಣನು. ಇಂತಿ ತ್ರಿವಿಧವ ತ್ರಿವಿಧಕ್ಕಿತ್ತು ಸದ್ಗುರು ಕಪಿಲಸಿದ್ಧ ಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣ ಎಲ್ಲರಿಗೆ ಗುರುವಾದನಯ್ಯ ಬಸವಣ್ಣನು. ಬಸವಣ್ಣ ಎನಗೆಯೂ ಗುರು, ನಿನಗೆಯೂ ಗುರು, ಜಗವೆಲ್ಲಕ್ಕೆಯೂ ಗುರು ಅಂತ ಹೇಳಿ ಪ್ರಭುದೇವರು ತಮ್ಮ ವಚನದಲ್ಲಿ ಬಸವಣ್ಣವರ ಗುರುತ್ವವನ್ನು ಗೌರವಿಸಿದ್ದಾರೆ. 12ನೇ ಶತಮಾನದ ಬಹುತೇಕ ಶರಣ ಶರಣೀಯರು ತಮ್ಮ ವಚನಗಳಲ್ಲಿ ಬಸವಣ್ಣನವರನ್ನು ಗುರು ಅಂತ ಗೌರವಿಸಿದ್ದು ತಿಳಿದು ಬರುತ್ತೆ. ನಿಜಕ್ಕೂ ಬಸವಣ್ಣವರ ವ್ಯಕ್ತಿತ್ವ ಅನುಪಮ, ಅದ್ವಿತೀಯ. ಹಾಗಂತ ಬಸವಣ್ಣವರು ತಾವೇ ಗುರು ಅಂತ ಎಲ್ಲೂ ಹೇಳ್ಕೊಂಡಿಲ್ಲ. ಬದಲಾಗಿ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ತಮ್ಮ ಸೌಜನ್ಯವನ್ನು ಮೆರೆದಿದ್ದಾರೆ. ಇದು ಬಸವಣ್ಣ ಮತ್ತು ಅಂದಿನ ಎಲ್ಲ ಶರಣ ಶರಣೆಯರ ಬದುಕಿನ ವಿಧಾನವೇ ಆಗಿತ್ತು. ಆದರೂ ಒಬ್ಬರನ್ನು ಗುರು ಅಂತ ಹೇಳಿ ಅಪ್ಕೊಳ್ಳುವಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ. ಗುರುವಿನ ಸ್ಥಾನ ತುಂಬ ಮಹತ್ವದ್ದು ಮತ್ತು ಅಷ್ಟೇ ಶ್ರೇಷ್ಠವಾದದ್ದು. ಅಂಥ ಗುರುವಿನ ಸ್ಥಾನವನ್ನು ಶಿವಯೋಗಿ ಸಿದ್ದರಾಮೇಶ್ವರರು ಸಹ ಬಸವಣ್ಣವರಿಗೆ ನೀಡಿದ್ದು ಅವರ ಈ ವಚನದಿಂದ ವೇದ್ಯವಾಗುತ್ತೆ. ಶರಣ ಪರಂಪರೆಯಲ್ಲಿ ತನುವನ್ನು ಗುರುವಿಗೆ, ಮನವನ್ನು ಲಿಂಗಕ್ಕೆ, ಧನವನ್ನು ಜಂಗಮಕ್ಕೆ ಅರ್ಪಿಸಬೇಕು ಅನ್ನುವಂಥ ಸಿದ್ಧಾಂತವೇ ಇದೆ. ಹಾಗೆ ಅರ್ಪಿಸಿದಂಥವರು ತಾವೇ ಗುರು ಆಗ್ತಾರೆ. ಅಂದರೆ ಅವರು ತಮ್ಮ ಅರಿವನ್ನೇ ಗುರುವನ್ನಾಗಿ ಮಾಡಿಕೊಳ್ಳುವಂಥವ್ರು. ಈ ನೆಲೆಯಲ್ಲಿ ಬಸವಣ್ಣನವರು ಪ್ರಥಮ ಗುರುವಾಗಲು ಏನು ಕಾರಣ ಅನ್ನೋದನ್ನು ಮೊದಲ ಸಾಲಿನಲ್ಲೇ ಸಿದ್ದರಾಮೇಶ್ವರರು ವಿವರಿಸಿದ್ದಾರೆ. ಅವರು ತಮ್ಮ ತನುವನ್ನು ಗುರುವಿಗೆ ಅರ್ಪಿಸಿದ್ದರಿಂದ ಗುರು ಆದರು ಅಂತ ಹೇಳ್ತಾರೆ. ತನುವನ್ನು ಗುರುವಿಗೆ ಅರ್ಪಿಸೋದು ಅಂದರೆ ಗುರು ಸೇವೆಯನ್ನು ಮಾಡೋದು ಅಂತ ಅಷ್ಟೇ ಅರ್ಥ. ಗುರು ಕರುಣಿಸಿದ ಇಷ್ಟಲಿಂಗದ ನೆಲೆ ಕಲೆ ಅರಿತು ಆ ದಾರಿಯಲ್ಲಿ ನಡೆಯುವುದು. ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲಗಳು ಹೇಳುವ ತತ್ವದಂತೆ ಬಾಳುವಂಥದ್ದು.
ಶರಣರ ಅನುಭವ ಗೋಷ್ಠಿಯಲ್ಲಿ ಪಾಲ್ಗೊಂಡು ತಮ್ಮ ಕಾಮಾದಿ ಗುಣಗಳನ್ನು ಕಳೆದುಕೊಂಡು ಈ ದೇಹವನ್ನು ಶುದ್ಧಗೊಳಿಸಿ ಶಿವ ಮೆಚ್ಚುವ ಹಾಗೆ ಬಾಳುವಂಥದ್ದು. ಅಂತರಂಗ ಬಹಿರಂಗ ಒಂದಾಗಿ ಸಾತ್ವಿಕ ಜೀವನವನ್ನು ನಡೆಸುವಂಥದ್ದು. ಬಸವಣ್ಣವರು ಈ ಎಲ್ಲ ತತ್ವಗಳ ಸಾಕಾರ ಮೂರ್ತಿಯಾಗಿದ್ದರಿಂದ ಅವರ ತನುಗುಣಗಳು ನಾಶವಾಗಿ ಅಲ್ಲಿ ಶಿವಗುಣಗಳು ಅಳವಡಲಿಕ್ಕೆ ಸಾಧ್ಯ ಆಗಿದ್ದರಿಂದ ಅವರು ಲೋಕಕ್ಕೆ ಗುರುವಾದರು ಅನ್ನುವಂಥ ಸಿದ್ದರಾಮೇಶ್ವರರ ಮಾತು ಸತ್ಯದಿಂದ ಕೂಡಿದೆ. ವಚನದ ಎರಡನೆಯ ಸಾಲಿನಲ್ಲಿ ಮನವ ಲಿಂಗಕ್ಕಿತ್ತು ಲಿಂಗವಾದನಯ್ಯ ಬಸವಣ್ಣನು ಅಂತ ಹೇಳಿದ್ದಾರೆ. ಮಾನವನಿಗೆ ಮಹತ್ವ ಮನಸ್ಸಿನಿಂದಲೇ. ಮನಸ್ಸೇ ಅವನ ಬಂಧನ ಮತ್ತು ಮುಕ್ತಿಗೆ ಕಾರಣ. ಮನಸ್ಸು ಚಂಚಲ ಸ್ವಭಾವದ್ದು. ಅದನ್ನು ಶರಣರು ಗೋಸಂಬೆ, ಓತಿಕ್ಯಾತ, ಗಾಳಿ, ಮಂಗ ಇತ್ಯಾದಿಗಳಿಗೆ ಹೋಲಿಸಿದ್ದಾರೆ. ಇಂಥ ಮನಸ್ಸನ್ನು ಹತೋಟಿಗೆ ತಂದುಕೊಂಡು ಅದು ತಾನು ಹೇಳಿದಂತೆ ಕೇಳುವ ಹಾಗೆ ಮಾಡಿಕೊಂಡ್ರೆ ಅಂಥ ಮನುಷ್ಯ ತಾನೇ ದೇವರಾಗ್ತಾನೆ. ಮನುಷ್ಯ ಮನಸ್ಸಿನ ಹತೋಟಿಯನ್ನು ಸಾಧಿಸಲಿಕ್ಕೆ ಸಾಧನ ಇಷ್ಟಲಿಂಗ. ಅಂಗೈಯಲ್ಲಿ ಇಷ್ಟಲಿಂಗವನ್ನು ಧರಿಸಿ ಏಕಾಗ್ರತೆಯಿಂದ ಅದನ್ನೇ ನೋಡ್ತಾ ಮನದಲ್ಲಿ ಪಂಚಾಕ್ಷರಿ ಅಥವಾ ಷಡಾಕ್ಷರಿ ಮಂತ್ರದ ಪಠಣದ ಮೂಲಕ ಮನಸ್ಸಿನ ಚಂಚಲ ಸ್ವಭಾವವನ್ನು ಕಳೆದುಕೊಳ್ಬಹುದು. ಮನಸ್ಸು ಇಷ್ಟಲಿಂಗದಲ್ಲೇ ಮಗ್ನ ಆಗೋದ್ರಿಂದ ವ್ಯಕ್ತಿ ತಾನೇ ಲಿಂಗ ಆಗ್ತಾನೆ. ಅಂದರೆ ಲಿಂಗದ ಗುಣಗಳನ್ನು ಅಳವಡಿಸ್ಕೊಳ್ತಾನೆ. ಆಗ ಲಿಂಗ ಬೇರೆ ಅಂಗ ಬೇರೆ ಅನ್ನುವಂಥ ದ್ವಂದ್ವ ಭಾವ ಅಡಗಿ ಲಿಂಗಾಂಗ ಸಮರಸ ಸುಖವನ್ನು ಅನುಭವಿಸಲಿಕ್ಕೆ ಅವಕಾಶ ಆಗುತ್ತೆ. ಅಂಥ ಲಿಂಗಾಂಗ ಸಮರಸ ಸುಖವನ್ನು ಅನುಭವಿಸಿದಂಥವರು ಬಸವಣ್ಣವರು. ತನು ಮನದ ವಿಚಾರ ಹೇಳಿದಂಥ ಸಿದ್ದರಾಮೇಶ್ವರರು ವಚನದ ಮುಂದಿನ ಸಾಲಿನಲ್ಲಿ ಧನವ ಜಂಗಮಕ್ಕಿತ್ತು ಜಂಗಮವಾದನಯ್ಯ ಬಸವಣ್ಣನು ಅಂತ ಹೇಳಿದ್ದಾರೆ. ಶರಣ ಸಿದ್ಧಾಂತ ಕಾಯಕ ಮತ್ತು ದಾಸೋಹ ತತ್ವಗಳಿಗೆ ವಿಶೇಷ ಮಾನ್ಯತೆಯನ್ನು ನೀಡಿದೆ. ಪ್ರತಿಯೊಬ್ಬರೂ ಕಾಯಕವನ್ನು ಮಾಡಲೇಬೇಕು. ಕಾಯಕ ಮಾಡಿದಾಗ ಪ್ರತಿಫಲ ಬಂದೇ ಬರುತ್ತೆ. ಅದನ್ನು ತಾನೊಬ್ಬನೇ ಬಳಸದೆ ಅಥವಾ ನಾಳೆಗೆ ಅಂತ ಹೇಳಿ ಕೂಡಿಡದೆ ಜಂಗಮಕ್ಕೆ ದಾಸೋಹ ರೂಪದಲ್ಲಿ ನೀಡಲೇಬೇಕು. ಜಂಗಮ ಅಂದರೆ ಅರಿವು, ಆಚಾರ ಒಂದಾದಂಥ ವ್ಯಕ್ತಿ. ಮತ್ತೊಂದು ಅರ್ಥದಲ್ಲಿ ಸಮಾಜವೇ ಜಂಗಮ. ವ್ಯಕ್ತಿ ಜಂಗಮನಾಗೋದು ಅಂದರೆ ಅರಿವು ಆಚಾರ ಒಂದಾಗಿ ಸತ್ಕಾರ್ಯಗಳಲ್ಲಿ ತೊಡಗಿಕೊಳ್ಳುವಂಥದ್ದು. ಈ ನಿಟ್ಟಿನಲ್ಲಿ ಬಸವಣ್ಣವರು ಅಂಥ ಅರಿವು ಮತ್ತು ಆಚಾರ ಒಂದಾದಂಥವರು, ನುಡಿದಂತೆ ನಡೆದವರು, ನಡೆದಂತೆ ನುಡಿದವರು. ಅವರಿಗೆ ಸಮಾಜವೇ ಜಂಗಮ ಸ್ವರೂಪಿ. ಅಂಥ ಸಮಾಜಕ್ಕೆ ತಮ್ಮ ಕಾಯಕದ ಪ್ರತಿಫಲವನ್ನು ನೀಡಿದಾಗಲೇ ಸಂತೃಪ್ತಿ. ಹಾಗಾಗಿ ಅವರು ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ ಹೇಳಿದ್ದು. ಸಕಲ ಜೀವಾತ್ಮರ ಒಳಿತು ಬಯಸಿದ ನಿಜ ಜಂಗಮರು ಬಸವಣ್ಣವರು. ಆದ್ದರಿಂದಲೇ ಅವರನ್ನು ಸಿದ್ದರಾಮೇಶ್ವರರು ಜಂಗಮವಾದನಯ್ಯ ಬಸವಣ್ಣನು ಅಂತ ಹೇಳಿರೋದು. ವೇಷದಿಂದ ಜಂಗಮ ಆಗೋದಲ್ಲ, ಬದುಕಿನ ಆದರ್ಶ ಗುಣಗಳಿಂದ ಯಾರು ಬೇಕಾದರೂ ಜಂಗಮ ಆಗಲಿಕ್ಕೆ ಸಾಧ್ಯ. ಜಂಗಮ ಆಗೋದು ಅಂದರೆ ಮಾನವರು ಮಾತ್ರವಲ್ಲ, ಜಗತ್ತಿನಲ್ಲಿರುವಂಥ ಎಲ್ಲ ಜೀವಜಂತುಗಳು ಮತ್ತು ಪರಿಸರ ಪ್ರೇಮವನ್ನು ತಮ್ಮ ಬದುಕಿನ ಅವಿಭಾಜ್ಯ ಅಂಗವಾಗಿಸಿಕೊಳ್ಳುವಂಥದ್ದು. ಸ್ವಾರ್ಥ, ಅಹಂಕಾರ ತ್ಯಜಿಸಿ ಸದು ವಿನಯವೇ ಸದಾಶಿವನ ಒಲುಮೆ ಅಂತ ಹೇಳಿ ಎಲ್ಲರ ಜೊತೆ ವಿನಯದಿಂದ ಬಾಳುವಂಥದ್ದು. ಅದಕ್ಕಾಗಿಯೇ ಬಸವಣ್ಣವರು ದೇವರಲ್ಲಿ ಬಾಗಿದ ತಲೆಯ ಮುಗಿದ ಕೈಯಾಗಿರಿಸುವಂತ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಹೀಗೆ ಬಸವಣ್ಣನವರು ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವನ್ನು ಅರ್ಪಿಸಿ ವಿಶ್ವಗುರುವಾದರು ಅನ್ನುವಂಥ ಸಿದ್ದರಾಮೇಶ್ವರ ಮಾತಿನಲ್ಲಿ ಸತ್ಯ ಅಡಗಿದೆ. ಗುರು ಬಸವಣ್ಣವರು ಪ್ರತಿಪಾದಿಸಿದಂಥ ಬಸವ ಪಥದಲ್ಲಿ ನಡೆದಾಗ ಯಾರು ಬೇಕಾದರೂ ಬಸವಣ್ಣನವರ ಅನುಯಾಯಿಗಳಾಗಲಿಕ್ಕೆ, ಬಸವಣ್ಣನವರಂತೆ ಆಗಲಿಕ್ಕೆ ಸಾಧ್ಯ.
ಕಪಿಲ ಸಿದ್ಧ ಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣ ಎಲ್ಲರಿಗೆ ಗುರುವಾದನಯ್ಯ ಬಸವಣ್ಣನು ಬಸವಣ್ಣನು. ತನುವಾ ಗುರುವಿಂಗಿತ್ತು, ತನುವಾ ಗುರುವಿಂಗಿತ್ತು ಗುರುವಾದನಯ್ಯ ಬಸವಣ್ಣನು.
ತನುವಾ ಗುರುವಿಂಗಿತ್ತು ಗುರುವಾದನಯ್ಯ ಬಸವಣ್ಣನು. ಮನವ ಲಿಂಗಕ್ಕಿತ್ತು ಲಿಂಗವಾದನಯ್ಯ ಬಸವಣ್ಣನು. ಮನವ ಲಿಂಗಕ್ಕಿತ್ತು ಲಿಂಗವಾದನಯ್ಯ ಬಸವಣ್ಣನು. ಧನವ ಜಂಗಮಕ್ಕಿತ್ತು ಜಂಗಮವಾದನಯ್ಯ ಬಸವಣ್ಣನು. ಜಂಗಮವಾದನಯ್ಯ ಬಸವಣ್ಣನು. ಜಂಗಮವಾದನಯ್ಯ ಬಸವಣ್ಣನು. ತನುವಾ ಗುರುವಿಂಗಿತ್ತು ಗುರುವಾದನಯ್ಯ ಬಸವಣ್ಣನು. ಗುರುವಾದನಯ್ಯ ಬಸವಣ್ಣನು. ಇಂತೀ ತ್ರಿವಿಧವ ತ್ರಿವಿಧಕ್ಕಿತ್ತು, ಇಂತೀ ತ್ರಿವಿಧವ ತ್ರಿವಿಧಕ್ಕಿತ್ತು ಸದ್ಗುರು ಕಪಿಲ ಸಿದ್ಧ ಮಲ್ಲಿಕಾರ್ಜುನಯ್ಯ. ಸದ್ಗುರು ಕಪಿಲ ಸಿದ್ಧ ಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣ ಎಲ್ಲರಿಗೆ ಗುರುವಾದನಯ್ಯ. ನಿಮ್ಮ ಶರಣ ಎಲ್ಲರಿಗೆ ಗುರುವಾದನಯ್ಯ ಬಸವಣ್ಣನು, ಬಸವಣ್ಣನು. ನಿಮ್ಮ ಶರಣ ಎಲ್ಲರಿಗೆ ಗುರುವಾದನಯ್ಯ ಬಸವಣ್ಣನು. ಗುರುವಾದನಯ್ಯ ಬಸವಣ್ಣನು. ಗುರುವಾದನಯ್ಯ ಬಸವಣ್ಣನು. ತನುವಾ ಗುರುವಿಂಗಿತ್ತು, ತನುವಾ ಗುರುವಿಂಗಿತ್ತು ಗುರುವಾದನಯ್ಯ ಬಸವಣ್ಣನು. ಮನವಲಿಂಗಕ್ಕಿತ್ತು ಲಿಂಗವಾದನಯ್ಯ ಬಸವಣ್ಣನು. ಮನವಲಿಂಗಕ್ಕಿತ್ತು ಲಿಂಗವಾದನಯ್ಯ ಬಸವಣ್ಣನು. ಧನವ ಜಂಗಮಕ್ಕಿತ್ತು ಜಂಗಮವಾದನಯ್ಯ ಬಸವಣ್ಣನು. ಧನವ ಜಂಗಮಕ್ಕಿತ್ತು ಜಂಗಮವಾದನಯ್ಯ ಬಸವಣ್ಣನು.
ಜಂಗಮವಾದನಯ್ಯ ಬಸವಣ್ಣನು, ಜಂಗಮವಾದನಯ್ಯ ಬಸವಣ್ಣನು. ತನುವಾ ಗುರುವಿಂಗಿತ್ತು ಗುರುವಾದನಯ್ಯ ಬಸವಣ್ಣನು, ಗುರುವಾದನಯ್ಯ ಬಸವಣ್ಣನು, ಗುರುವಾದನಯ್ಯ ಬಸವಣ್ಣನು.
ಕೇಳಬನ್ನಿ ಕೇಳಬನ್ನಿ ವಚನ ಸಂದೇಶ, ಕೇಳಬನ್ನಿ ಕೇಳಬನ್ನಿ ವಚನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.